ಮನೆ ಅಂದರೆ ಇವರ ಮನೆಯು ಇವರೇ ಪೈಂಟ್ ಮಾಡಿದ ಮನೆ. ಅದಕ್ಕೆ ಇವರು ಸಹ ಒಬ್ಬರು ಇನ್ನೊಬ್ಬರು ಜನ ಪಾಲುದಾರರು.
ಪಾಲುದಾರರು.
ಇದೊಂದು ಇದು ನಿಮ್ಮ ಶಯನ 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 ಹಾಂ ಹಾಂ ಇದೊಂದು ಕೋಣೆ ನಿಮ್ಮದು.
ವರ್ಕ್ ಸ್ಟೇಷನ್, ಶಯನ ಕಮ್ ವರ್ಕ್ ಸ್ಟೇಷನ್
ಇದು ಕಂಪ್ಯೂಟರ್ ಕೇಂದ್ರ. ಇದರಲ್ಲಿ ಎಷ್ಟು ಲ್ಯಾಪ್ಟಾಪ್ ಇದೆ ನಿಮ್ಮಲ್ಲಿ?
ಎರಡು.
ಎರಡು.
ಮತ್ತೆ ಇದೊಂದು ಮೊಬೈಲ್ ಮಾತಾಡ ನಾನು ಅದರಲ್ಲಿ ಕೂತ್ಕೊಳ್ಳಿ.
ಹಾಂ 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 ನೀವು ಅದರಲ್ಲಿ
ಆನ್ಲೈನ್ ಡಿಬೇಟ್ ಇರುತ್ತೆ. ಹಂಪಿ ಯೂನಿವರ್ಸಿಟಿದು ನಮ್ಮ ಒಂದು ಮಹತ್ವದ ಅಂದ್ರೆ ಏನು ಗೊತ್ತಾ, ಲಿಪಿ ಬಗ್ಗೆ ನಮ್ಮ ಆಪ್ತರು ಹಂಪಿ ಯೂನಿವರ್ಸಿಟಿ ವೀರೇಶ್ ಬಡಿಗೇರವರು ನನ್ನನ್ನು ಇನ್ವೈಟ್ ಮಾಡಿದರು.
ಎಲ್ಲಿ? ಹಾಂ ಹ್ಞೂ ಹಾಂ ಹಾಂ
ಬಹಳ ಮಹತ್ವದ ಘಟ್ಟ ಅದು.
ಹ್ಞೂ
ಅದು ಮೈಸೂರಲ್ಲಿ ಸೆಮಿನಾರ್ ಆಯಿತು.
ಹ್ಞೂ
ಒನ್ ಡೇ ನಾನು ಒಂದು ಸೆಮಿನಾರ್ಗೆ ಅಟೆಂಡ್ ಮಾಡಿದೆ.
ಹ್ಞೂ
ಸುಮಾರು ಪಾರ್ಟಿಸಿಪೆಂಟ್ ಸಂಶೋಧಕರು.
ಹ್ಞೂ
ಈಗ ನನ್ನ ಸ್ಟಡಿ ಹೆಚ್ಚು ಜನಕ್ಕೆ ರೀಚ್ ಆಗಬೇಕು. ಯಾಕೆ ಗೊತ್ತಾ, ಲಿಪಿ ಸುಧಾರಣೆ ಅಂದ್ರೆ ಎಷ್ಟು ಭಾಷೆಗೆ ಲಾಭ ಅಂತಂದ್ರೆ ನಿಮ್ಗೆ ಇನ್ನೂ ಅದರ ಕಲ್ಪನೆನೇ ಇದ್ದಂಗಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನೀವೀಗ ಒಂದು ಮಹಾನ್ ಕೃತಿ ಬರಿತೀರಿ, ಯಾರೋ ದೊಡ್ಡ ಕಲಾವಿದರಲ್ಲಿ ಮುಖಪುಟ ಮಾಡಿಸ್ತೀರಿ ಅಲ್ವಾ, ಅಲ್ಲಿಗೆ ಅದು ಮುಗಿದೋಗುತ್ತೆ.
ಹ್ಞೂ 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 ಹ್ಞೂ
ನನಗೀಗ ಯಾರ ಇದು ನಾನೇ ಮಾರ್ಕೆಟಿಗೆ ಬರಬೇಕು, ತಪ್ಪು ಒಪ್ಪು ಎಲ್ಲ ನಮ್ಮ ಕಡೆಯಿಂದನೇ ಆಗ್ತಾ ಇರಬೇಕು.
ಹ್ಞೂ ಹ್ಞೂ ಇದು ಸ್ಟೈಲೆಕ್ಸ್. ಇದು ಇದರಲ್ಲಿ ಚಿತ್ರ ಬರೀತೀರಿ, ಇದರಲ್ಲಿ ಹಾಂ ಡ್ರಾಯಿಂಗ್ ಮಾಡಿ ನಿಮ್ಮ ಮಗನೂ ಯೂಸ್ ಮಾಡ್ತಾರೆ.
ಇಲ್ಲ, ಇದು ಡ್ರಾಯಿಂಗ್ ಮಾಡಲಿಕ್ಕೆಲ್ಲ ಬೇಕಿದ್ರೆ ಅವನದು ಮೇಲೆ ಉಂಟಲ್ಲ,
ಮೇಲೆ ಇದೆ ಅವನು ಇನ್ನೊಂದು ಕೋಣೆ ಇದೆ ಮೇಲೆ,
ಅಲ್ಲಿ ನಾವು ಕಂಪ್ಯೂಟ್ರಲ್ಲಿ ಕೂತಿದ್ದೀವಲ್ಲ, ಅಲ್ಲ ಮೇಲ್ಗಡೆ.
ಅದು ಅಲ್ಲಿ ಅಲ್ಲಿಗೆ ಆಚೆ ಕಡೆ ಪ್ಯಾರಲಲ್ ಆಗಿದೆ, ಆ ಮೇಲುಗಡೆ ಇದೆ.
ಹಾ, ಅದು ಸುಮಾರು ಬುಕ್ಸ್ ಎಲ್ಲ ಕೊಟ್ಟೆ ಅಲ್ಲ, ತುಂಬಾ ಇತ್ತು
ಇದೆಲ್ಲ ನಿಮ್ಮ ಈ ಪುಸ್ತಕ ಪುಸ್ತಕ ಎಲ್ಲ ನೀವು ಪುಸ್ತಕ ಹಾಂ ಗೈಡ್ ಟು ಥೈಲ್ಯಾಂಡ್, ನಕ್ಸಲ್.
ಅದರಲ್ಲಿ. ಲಿಪಿದೊಂದು ತೋರಿಸ್ತೇನೆ ನಿಮ್ಗೆ, ಯಾಕಂದ್ರೆ ನೀವು ನೋಡ್ತೀರಾ ಗೊತ್ತಿಲ್ಲ.
ಹಾಂ ನೋಡಿ, ಹಾಂ ನೋಡಿ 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 ನಕ್ಸಲ್ಸ್, ಅದರ ಬಗ್ಗೆ ಸಹ ಏನೋ ಸದ್ಯ ಏನೋ ಮಾಡಿದ್ದೀನಿ ಹಣತೆ.
ಈ ಬುಕ್ ನೋಡಿ, ನಿಮಗೆ ಇಂಥ ಬುಕ್ ಕನ್ನಡ ಇದು ಬರಬೇಕಾದ್ದುಂಟಲ್ಲ,
ಹ್ಞೂ ಹ್ಞೂ ಹ್ಞೂ
ಇದು ಲಿಪಿ ಉಂಟಲ್ಲ ನೋಡಿ, ಟೈಪೋ ಟೈಪೋಗ್ರಫಿ ಇದು ಹೀಗೆ ನೋಡಿ.
ಹ್ಞೂ ಹ್ಞೂ ಟೈಪೋಗ್ರಫಿ. ಹ್ಞೂ
ನಾನೀಗ ಏನು ಮಾಡಿದೆನಲ್ಲ ಎಲ್ಲ ಇದರಿಂದ ಸ್ಟಡಿ ಮಾಡಿ ಆದದ್ದು.
ಹ್ಞೂ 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 ಕನ್ನಡ.
ಅದು ಕನ್ನಡದ್ದು. ದುರ್ದೈವ ಇಲ್ಲಿ ಒಂದು ಅದರ ಗಂಧವೇ ಇಲ್ಲ.
ಹ್ಞೂ ಇದು ನೀವು ಪುಸ್ತಕ ಕೊಟ್ಟು ಇದು ಸೆಕೆಂಡ್ ಹ್ಯಾಂಡ್ ತಗೊಂಡ್ರೆ ಹೊಸ್ದಾಗಿ ನೀವೇ?
ತಗೊಳುತ್ತೆ.
ಹ್ಞೂ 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 ಹಾಂ
ನಾನು ಆಗ ಯಾಕಂದ್ರೆ ನಮಗೆ ಬೇಕಿದ್ದ ತೆಗೆದಿಟ್ಟು ರೆಫರೆನ್ಸ್ಗೆ ತೋರಿಸ್ಬೇಕಲ್ಲ. ಇದನ್ನು ಕಾಪಿ ಮಾಡಿದ್ದಲ್ಲ ಸರ್, ಹೊಸದಾಗಿ ಇನ್ವೆನ್ಷನ್ ಮಾಡಿದ್ದದು.
ಹ್ಞೂ ಹ್ಞೂ ಹ್ಞೂ
ಗ್ರಾಫಿಕ್ ಅಂದರೆ ಇದು ಲಿಪಿಯಿಂದ ಬೆಳಿಬೇಕಾದ್ದು.
ಹ್ಞೂ ಹ್ಞೂ
ನಿಮಗಿದ್ರೆ ಯಾವುದೂ ಇಲ್ಲ. ನೀವು ಈಗ ಏನಾಗಿದೆ ಅಂದರೆ ಜಾಗತೀಕರಣದ ಘಟ್ಟವೇ ನಮಗೆ ಅರ್ಥ ಆಗಲಿಲ್ಲ.
ಹ್ಞೂ
ಹಾಂ, ಈಗ ನಾನು ಯಾರ್ದೋ ಮಾಲನ್ನು ಯಾರಿಗೋ ಮಾರಿ ದುಡ್ಡು ಮಾಡಿ ಒಂದು ಇನ್ನೊಂದು ಕಾರು ವಿದೇಶದಿಂದ ತರಿಸಿದ್ರೆ ನೀವು ನನ್ನನ್ನೇ ಅಪ್ರಿಷಿಯೇಟ್ ಮಾಡ್ತೀರಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಲಿಟ್ರೇಚರ್ ಇದೆ.
ಹ್ಞೂ ಹ್ಞೂ
ಇದು ಎಂಥ ಲೈಬ್ರರಿ ಇದೆ ಗೊತ್ತಾ ಇದ್ರದ್ದು? ನಮ್ಮ ಆಫೀಸಲ್ಲಿ ಭಯಂಕರ ಲೈಬ್ರರಿ ಇದೆ ಇದರದ್ದು. ಆದರೆ
ಈಗ ನೀವು ಆ ಲೈಬ್ರರಿ ಸಂಪರ್ಕದಲ್ಲಿ ಇದ್ದರೆ ನಿಮ್ಗೆ ಹೋಗ್ಲಿಕ್ಕೆ ಅಲ್ಲಿ ಕೊಡೋದಿಲ್ವ?
ಇಲ್ಲ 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 ಕೊಡೋದಿಲ್ಲ ಅಂತಂದ್ರೆ ಅದು ಅಷ್ಟೊಂದು ಧಾರಾಳತನ ಕರೆಕ್ಟ್
ಬ ಒಳಗಡೆ ಬಿಡೋದಿಲ್ಲ ಈಗ, ಧಾರಾಳತನ ಇಲ್ಲ ಈಗ. ಹ್ಞೂ, ಅಲ್ಲ ಅಲ್ಲೇ ಅಂದರೆ ಓಲ್ಡ್ ಪತ್ರಕರ್ತರಿಗೆ ಅವಕಾಶ ಇಲ್ವ ಅಲ್ಲಿ? ನಂಗೆ ಗೊತ್ತಿಲ್ಲ ಅದಕ್ಕೆ.
ಇಲ್ಲ.
ಇಲ್ವಾ?
ಈಗ ಈಗಿನ ಆಫೀಸಿಗೂ ನಾನು ಹೇಳಿದ್ದಕ್ಕೂ ಸಂಬಂಧ ಇಲ್ಲ.
ಹಾಂ
A E I A I ಅಷ್ಟೇ.
ನಾನು ಅನುಭವಿಸಿ ಬಂದದನ್ನು ಹೇಳಿದ್ದು.
ಹಾಂ
ನೀವು ಅದನ್ನೆಲ್ಲ ಸ್ಟಡಿ ಮಾಡ್ಬೇಕು ಸರ್. ನೀವು ಆ್ಯಕ್ಚುಲಿ ಈ ಪ್ರಶ್ನೆ ಕೇಳಲಿಕ್ಕೆ ಬರ್ತಾರಲ್ಲ,
ಹ್ಞೂ ಹ್ಞೂ.
ಅವರು ಇಲ್ಲ ನನಗೇನು
ಇದು ಆರ್ ಇ ಓ I ಇದೇನಿದೆ? ಆರ್ ಇ ಓ I ಎಲ್ಲದರಲ್ಲಿ ಇದೆಯಲ್ಲ ಆರ್ ಇ, ಅದೇನು ಆ ಅಕ್ಷರ, ಅದು ಎಲ್ಲದಕ್ಕೂ ಒಂದು ಫಾಂಟ್ ಏನೋ ಇದೆ ಅಂತ ಕಟ್ ಕೆಟಗರಿ ಮಾಡರ್ನ್ ಒತ್ತಗಟರಿ ಲೆಜಿಲಿಬಿಟಿ.
ನೋಡಿ ಅದು ಅದರ ಬಗ್ಗೆ ನೋಡಿ. ಇದು ನೀವು ನಿಂತ ಕಾಲಲ್ಲಿ ಎಲ್ಲದಕ್ಕೂ ಉತ್ತರ ಸಿಗಲ್ಲ ಸರ್.
ಹ್ಞೂ ಹ್ಞೂ ಅದೇ.
ನೀವೀಗ ಕ್ಯಾಮ್ರಾ ಹಿಡ್ಕೊಂಡು ಒಂದು ಟೂರ್ ಹೋದಾಗೆ
ಹ್ಞೂ
ಅಲ್ವಾ?
ಹ್ಞೂ. ನೀವು ಬ್ಲಾಗ್ ಗೀಗೆಲ್ಲ ಮಾಡಿಲ್ಲ?
ನೋಡ್ರಿ, ನಾನು ಹೇಳ್ತೇನೆ, ನಿಮಗೆ ಯಾವುದರ ಮೇಲೆ ನಂಬಿಕೆ ಇದೆಯೋ
ಹ್ಞೂ ಹ್ಞೂ
ಹುಡುಗಿಯನ್ನು ಇದು ಮಾಡ್ಲಿಕ್ಕೆ
ಅದನ್ನು ಫಸ್ಟ್ ಮಾಡಬೇಕು.
ಹ್ಞೂ
ಎಲ್ಲ ಅಡ್ಕ ಸಭಿಗಳ ಥರ ನಾನು ಯೋಚನೆ
ಎಂತದಿಲ್ಲ ಅವಳ ಹತ್ರ.
ಹ್ಞೂ ಹ್ಞೂ
ಮಾಡೋದಿಲ್ಲ. ನೀವೀಗ ಇವತ್ತೇನು ಗೊತ್ತಾ, ಯಾರ ಇದನ್ನು ಯಾರಿಗೆ ಮಾರಿದ ದುಡ್ಡು
ಹ್ಞೂ
ಅಯ್ಯೋ, ಅವಳ ಉಂಟಲ್ಲ
ಬರ್ತದೆ ಅಂತ ನೋಡುವ ಸಮಾಜ ಕಟ್ಟಿದಿರಿ.
ಹ್ಞೂ
ಆ
ಇವಳಿಗೆ.
ಹ್ಞೂ
ನಾನು ಮಾಡಿದ ಮೆಟೀರಿಯಲ್ ಮಾರಬೇಕಾ ಬೇಡವಾ ನಾನು?
ಹ್ಞೂ ಹ್ಞೂ
ಅವಳು ಅವರ ಅವತ್ತಲ್ಲಿ ಬಂದಿದ್ದಲ್ಲ, ನಾನು
ಏನ
ಹ್ಞೂ.
ನೋಡಿರ್ಬೋದು. ನಾವು ಅವರ ಹತ್ರ
ಟೆರರಿಸಮ್.
ಅಲ್ಲಿ ತಗೊಂಡು ಹುಡುಗಿ.
ನೀವು ಆಗ ಕೇಳಿದ್ರಲ್ಲ ಎಂಥದ್ದು ಮುಸ್ಲಿಂ ಕತೆಗೆ ಆ ಉರ್ದು ಸಹಿ ಇಲ್ಲಿ ನೋಡಿ ನೀವು.
ಹ್ಞೂ. ಹಾಂ, ಅದೇ ಅದೇ. ಇಲ್ಲಿ ಟೆರರಿಸಮ್ ಅಲ್ಲಿ ಎರರ್ ಎಂಬುದೇ ದೊಡ್ಡದಾಗಿ ಮಾಡಿದೆ ನಾನು.
ಆಯ್ತು,
ಅಲ್ಲ, ನೀವು ಅದನ್ನು ನೋಡಿ
ಹ್ಞೂ
ಆಯ್ತಾ?
ನೋಡಿ ಇಲ್ಲಿ ಸೆಲೆಬ್ರೇಟ್ಸ್ ಸೆಲೆಬ್ರಿಟಿಗಳ ಜೊತೆಯಲ್ಲಿ ಒಂದು ಇದೆ, ಅದು
ಹ್ಞೂ ಹ್ಞೂ
ಡಿಸೈನ್ ಇದೆಯಲ್ಲ, ನಿಮ್ಮ ಇಡೀ ಚರ್ಯೆಯನ್ನು ಚೇಂಜ್ ಮಾಡಬಲ್ಲದು.
ಹ್ಞೂ
ನನ್ನ ಗ್ರಾಫಿಕ್ ಡಿಸೈನ್ ಇಡೀ ಕರ್ನಾಟಕ ಉಂಟಲ್ಲ, ಅದನ್ನು ಚೇಂಜ್ ಮಾಡಬಲ್ಲದು.
ಹ್ಞೂ ಹ್ಞೂ ಹ್ಞೂ
ಇದು ಹಂಪಿ ಯೂನಿವರ್ಸಿಟಿದು, ಇದು ಜಯರಾಮ್ ಅಡಿಗೆಲ್ಲ ಬಂದದ್ದು.
ಹ್ಞೂ
ಹೌದಾ?
ನಿಮಗೆ ಒಳ್ಳೆ ಫೋಟೋ ಕೊಡ್ತೇನೆ, ಕಳಿಸ್ಕೊಡ್ತೇನೆ ಆಯ್ತು.
ಹ್ಞೂ
ಅದು
ಆಯ್ತು, ನಿಮ್ಮದ್ರಲ್ಲಿ ಎಂತ ಮಾಡ್ಲಿಕ್ಕೆ ಆಗ್ತದೆ?
ಒಳ್ಳೆ ಸೂಟ್ ಹಾಕಿದ್ದು, ಸೂಟೇಬಲ್ ಆಗಿರೋದು.
ಅಲ್ಲ, ನಿನ್ನ
ಹ್ಞೂ.
ಇದಾದೀತಾ?
ಇದ್ರಲ್ಲಿ ಏನ್ ಮಾಡ್ಲಿಕ್ಕೆ ಆಗ್ತದೆ ಜಾಸ್ತಿ
ಆಯ್ತು ಆಯ್ತು, ನೀವು ಅದು ಕೊಡಿ, ಕಳಿಸಿ ಕೊಡಿ.
ಆ ಇನ್ನು ಉಂಟಾ ಕಲೀಲಿಕ್ಕೆ?
ಇದು
ಹಾ, ಅದು ಕಲಿ.
ನಿಮ್ಮ ಮೇಲ್ I D ಉಂಟಾ?
Hosabettu at Gmail dot ಹಾಂ, ಜಿಮೇಲ್.
Hosabettu ಒಂದು ನಿಮಿಷ ಇರಿ, ಕೂತ್ಕೊಳ್ರಿ ನೀವು.
ಹ್ಞೂ ಹ್ಞೂ.
ಹಾಂ, ಅಲ್ಲ ನೀವೇನೋ ಮಾಡ್ತಾ ಇದ್ರೆ.
ಇದು ಒಂದು ಯೂನಿವರ್ಸಿಟಿ ಸಬ್ಜೆಕ್ಟ್ ಸರ್.
ಇದು ಪೇಂಟ್ ಬ್ರಷ್ಗಳೆಲ್ಲ ಇದು ಸುಮ್ಮನೆ ಈಗ ಶೋಯಿಗೆ ಅಷ್ಟೇ ಇದೆ.
ಹಾಂ,
ಅಂದರೆ ನೀವು ಪೇಂಟ್ ಮಾಡ್ತೀರ, ಅದೇ ಇಲ್ಲಿ ಇಲ್ಲಿಟ್ಟ ಉದ್ದೇಶ ಇಲ್ಲಿಂದ ತಗೊಂಡೋಗ್ತಾ.
ಅಲ್ಲ, ವರ್ಕ್ ಮಾಡ್ತೇನೆ ನಾನೇ. ನೋಡಿ, ಇಲ್ಲಿ ಇಟ್ಟದ್ದು ಯಾಕೆಂತ ನಾನು ಸುಧಾಕ್ಕೆ ಒಂದು ಗಾಂಧಿ ಸೀರೀಸ್ ಮಾಡ್ತಾ ಇದ್ದೆ.
ಹಾಂ ಹ್ಞೂ ಹಾಂ
ಈಗ ನೋಡಿ, ಇದು ಪ್ರಯೋಗಶಾಲೆ ಇದು.
ಹ್ಞೂ ನಿಮ್ಮ ಚಿತ್ರಗಳೆಲ್ಲ ಅಲ್ಲೇ ಇದೆ, ಇಲ್ಲಿದೆ, ಎಲ್ಲ ತಂದು ಇಟ್ಟಿದ್ದೀರಿ?
ನೀವು ನನ್ನ ಹತ್ರ ಉಂಟು ಹಳೇದೆಲ್ಲ ಬಿಸಾಡುವಂಥದ್ದು.
ಹಾಂ, ಎಲ್ಲ.
ನಾನು ಇದು ಇದು ನೋಡಿ, ಇದೀಗ
ನೀವು ಪ್ರತಿ ಚಿತ್ರಗಳನ್ನು ಇಲ್ಲಿ ಮನೆಗೆ ತಂದಿದ್ದೀರಿ ಹಾಗೆ.
ಮೇಲೆ ನನ್ನ ಸ್ಟೋರ್ ರೂಮ್ ನೀವು ನೋಡಿದರೆ ಇನ್ನೊಂದು ಮೂರು ತಲೆಮಾರಿಗೆ ಸಾಕು.
ಹಾಂ ಹಾಂ ಹಾಂ, ಇದೆಲ್ಲ.
ನೋಡಿ, ಇದೆಲ್ಲ ವರ್ಕ್ ಇದೆಯಲ್ಲ, ಇದು ಮುಂದೆ ಈಗ ನಾನು ಮಾಡಿ ರೆಡಿ ಮಾಡಿ ಮಾರ್ಕೆಟಿಗೆ ಕೊಡೋದು ನಿಮಗೆ.
ಹಾಂ, ಇದು ನೀವು ಪೆನ್ಸಿಲಲ್ಲಿ ಏನು ಮಾಡದೆ ಡೈರೆಕ್ಟಾಗಿ ಚಿತ್ರ ಮಾಡಿ ಹಾಂ ಹಾಂ ಹಾಂ, ಪ್ರಿಂಟ್ ಪ್ರಿಂಟ್ ಮಾಡಿ.
ಇದು ಪೆನ್ಸಿಲ್ ಅಲ್ಲ, ಇದು ಪೆನ್ಸಿಲಲ್ಲಿ ಮಾಡ್ತೇನೆ. ಅಲ್ಲಿ ನೀವು ಮಾಡಿದ ಡ್ರಾಯಿಂಗ್ ಉಂಟಲ್ಲ, ಅದು ಫ್ರೀ ಹ್ಯಾಂಡೇ ಮಾಡಿದ್ದು. ಈಗ ಇದನ್ನು ಮಾಡುವಾಗ ಉಂಟಲ್ಲ
ಹ್ಞೂ
ನೋಡಿ, ವಾಟರ್ ಕಲರ್ ಮಾಡಿ ಮತ್ತೆ ಅದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತೇನೆ.
ಹ್ಞೂ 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 ಹಾಂ, ಇದು ವಾಟರ್ ಕಲರ್.
ಇದು ಈ ಥರ ವರ್ಕ್ ವರ್ಕ್ಸ್ ಈ ಥರ.
ಹ್ಞೂ ಹ್ಞೂ ಇದೆಲ್ಲ ಪೇಂಟಿಂಗ್, ವಾಟರ್ ಕಲರ್
ಇದು ಶೀಟ್ ಎಲ್ಲ ಇದೆಯಲ್ಲ ನೋಡಿ, ಇದು ವಾಟರ್ ಕಲರು. ಇದನ್ನು ಅದರಲ್ಲಿ ಎನ್ಹ್ಯಾನ್ಸ್ ಮಾಡೋದು. ಫೋಟೋ ಇದು ಏನೋ ನಮ್ಮ ಫೋಟೋಶಾಪ್ ಉಂಟಲ್ಲ, that enhances the quality of reproduction.
Product.
ನಮ್ಮವ್ರು ಯಾರು ಹಾಕುದಿಲ್ಲ
ಅರ್ಥ ಆಯ್ತಾ?
ಹ್ಞೂ
ಒಂದು ನಿಮಿಷ, ನಾನು ಕೂತ್ಕೊಳ್ಳ್ರಿ
ಹಾ, ಬೆಂಗಳೂರಲ್ಲಿ ಇಲ್ವಾ ಅಂತ ಕೇಳಿದ್ಯಲ್ಲ,
ಹ್ಞೂ
ಸ್ಟೂಲ್ನಲ್ಲಿ ಆಸೀನಿಸಿ.
ಬೆಂಗಳೂರಲ್ಲಿ ಇದ್ರೆ ಅವಳು ಅವಳು ಇಂಜಿನಿಯರ್ ಸುರತ್ಕಲ್
ನಿಮಗಿದು ನಾನು ಹೇಳ್ತೇನೆ, ನೀವು ನಿಮ್ಮ ಕಡೆಯಿಂದಲೇ ನಿಮಗೆ ಲಾಭ ಆಗುವಾಗೆ ಒಂದು
ಹ್ಞೂ
ಚೆನ್ನಾಗಿ.
ಲ್ಯಾಂಡ್ ಮಾರ್ಕ್ ಈವೆಂಟನ್ನು ನೀವು ಇಂಟ್ರೊಡ್ಯೂಸ್ ಮಾಡ್ತಿದ್ದೀರಿ, ಅದನ್ನು ನೀವು ಗಮನಿಸಿ.
ಹ್ಞೂ
ನೀವೀಗ ನಿಮ್ಮ ಸಾಕಷ್ಟು ನಿಮ್ಮ ಇವ್ರನ್ನ ಪರಿಚಯ ಮಾಡುವ ಗೌಜಲ್ಲಿ ಇದ್ದೀರಿ.
ಹ್ಞೂ ಹ್ಞೂ
ಆವ ಅವಳ ಅವಳ
But this material it's
ಹ್ಞೂ
ಅವಳ
entirely different.
ಹ್ಞೂ
This has the grass root level thinking actually.
ಹ್ಞೂ
ನನಗೀಗ
ಯಾವ ಊರಿನವಳು?
Vasant at
Hosabettu at Gmail Hosabettu at Gmail dot com.
Hosabetta, Okay,
ಭೂಮಿ ಆಚಾರ್ಯ. ಓ ಓ, ಇವಳು ಫಾರಿನ್.
ನಿಮ್ಮಲ್ಲಿ ಎಷ್ಟು ಕಂಪ್ಯೂಟರ್ ಇದೆ? ಒಂದು, ಎರಡು, ಅಲ್ಲಿ ಎರಡು.
ಹುಳ್ಳಿ ಹೌದು, ಇದೆಲ್ಲ ಹುಳ್ಳಿ ಉಂಟು.
ನಿಮ್ಮ ಮಗನು ಅದೇ ಕ್ಷೇತ್ರದಲ್ಲಿ, ಅವರು ಪಿ ಯು ಸಿ ಆದಮೇಲೆ ಅಲ್ಲಿ ಹೋಗಿದ್ದಾರೆ, B S animation ಮಾಡಿ.
ಅಲ್ಲ, B S C animation, ಹಾಂ, ಹೊಸ ಟಿ ಟಿ ಯು
ಹಾಂ, ಟಿ ಟಿ.
ಅದೆಲ್ಲ ಸಿಗ್ತದೆ ಅವಳ ನಿಮ್ಮದೇ ಆಯ್ತು.
ಇದು ನಿಮಗೆ ಇಲ್ಲಿಯೂ ಇದು ಬಾಂಬ್ ಪ್ರೂಫ್ ಶಯನಗೃಹ, ಬಾಂಬು ಒಳಗಡೆ ಹೋಗುವುದಿಲ್ಲ.
ತಗೊಂಡು ಮದುವೆದಲ್ಲ.
ಬ್ರಾಂಫು. ಹೌದು,
ಅಲ್ಲ, ಅದು ಸೊಳ್ಳೆಗಳಿಗೆ ಇದು ಸಹ ನಿಮ್ಮ ಕೃಷಿಯೇ ಅಲ್ಲ ಇದು.
ಅಲ್ಲ ಅಲ್ಲ, ನೀವು ಇದು ಏನು ಅಂತಂದ್ರೆ ಏನೇನೋ ಇದು ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಇವನೇನಪ್ಪ ಹೀಗೆ ಅಂತ.
ಇಲ್ಲೊಂದೇನೋ ಒಂದು ಇದೆ, ಅದೇನದು?
ಯಾವುದು ಅದು ಕಾರ್ನ ಹಿಂದೆ ಫುಡ್ ಕ್ಯಾರಿಯರ್ ಅದು.
ಅಲ್ಲೊಂದೇನೋ ಹುಕ್ಕಿನಾಗಿದೆ ಅಲ್ಲಿ. ಹಾಂ ಹಾಂ, ಫುಡ್ ಹಾಂ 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 ಹ್ಞೂ
ನೀವು ಹಿಂದಿನ ಸೀಟಲ್ಲಿ ಕೂತ್ರೆ ನೀವು ಲ್ಯಾಪ್ಟಾಪ್ ಇಟ್ಕೋಬಹುದು, ಇದನ್ನು ಇಟ್ಕೋಬಹುದು. ಹಾಗೆ
ನೀವು ಕೆಳಗೆ ಮಲ್ಲ, ನಿಮ್ಮ ಇಲ್ಲೇ ಇದೆ ನಿಮ್ಮ ಸ್ಥಳ.
ಇಲ್ಲೇ ಮಲಗುದು. ನಿಮಗೆ ಒಂದು ವರ್ಕ್ಶಾಪ್ ಉಂಟಲ್ಲ.
ಹಾಂ ಹಾಂ, ಇದು ತ ನಿಮ್ಮ ಮಿಸಸ್ ಇದ್ದು ಟೈಲರಿಂಗ್ ಶಾಪ್.
ಹಾ,
ಅವಳ ಫ್ಯಾಮಿಲಿ ಫ್ಯಾಮಿಲಿ ಫ್ಯಾಮಿಲಿ.
ನಮ್ಮ ಜಾತಿಯವರಿಗೆ ಹೀಗೆ ಇರ್ತದೆ.
ನೀವು ಮನೆಯಲ್ಲಿ ತುಳು ಮಾತಾಡೋದು ಕನ್ನಡವೇ?
ಕನ್ನಡ ಕನ್ನಡ ನಾವು ಪ್ಯೂರ್ ಕನ್ನಡಿಗರು.
ಅದ್ಯಾಕೆ ಅದು? ಆದರೆ ಮನೆಯಲ್ಲಿ ನಿಮ್ಮ ಈಗ ಚಂದ್ರನಾಥ ಎಲ್ಲ ಮನೆಯಲ್ಲಿ ಹೇಗೆ ಕನ್ನಡ ಮಾತಾಡೋ ತುಳು ಅವರು?
ಇದು ಅಪ್ಪ ಅಪ್ಪ ಅಮ್ಮ.
ತಂದೆ
ಇದು ಇದು ಯಾರು?
ಆದರೆ ಪುತ್ತೂರಿನಲ್ಲಿ ತುಳುವೇ ಅಲ್ವಾ?
ನೋಡ್ರಿ, ಅದು ನೀವು
ಇದು ಯಾರ್ದು ಅಪ್ಪ ಅಮ್ಮ ಅಲ್ಲ, ಓ ಇದು ಅಪ್ಪ ಅಮ್ಮ ಇಟ್ಕೊಂಡು
ಏನು ಹೇಳೋದಂದ್ರೆ
ಹ್ಞೂ.
ಅಪ್ಪ ಅಮ್ಮ ಇಟ್ಕೊಂಡು ಎಂತ ಮಾಡ್ತೀನಿ ಅಲ್ಲ, ಅದಕ್ಕೆ
ನಿಮ್ಮ ಮಗನಿಗೆ ತುಳು ಎಲ್ಲ ಬರ್ತದ ಇಲ್ಲ?
ಇಲ್ಲ ಇಲ್ಲ, ಅದು ದೊಡ್ಡ ಇದೆ. ಯಾಕಂದ್ರೆ ಅವನು ಇಲ್ಲೇ
ಓದಿದಲ್ಲ ಮನೆಯಲ್ಲಿ ನೀವು ಮಾತಾಡೋದಿಲ್ಲ ತುಳು.
ಇದು ಅಪ್ಪ ಅಮ್ಮ ಅಲ್ಲ, ಇದು ಅಪ್ಪ ಅಮ್ಮ. ಅಕ್ಕ ಅದು, ಇದು ಅಕ್ಕ, ಎಲ್ಲ ಮಕ್ಕಳೆಲ್ಲ. ಇದು ಅಕ್ಕ ತಂಗಿ, ಅಕ್ಕ ತಂಗಿ.
ಬದುಕು ಹೀಗೆ ಅಂತ ನೀವು ಈಗೇನು ಸಹ ಹಾಗೆ ಇರೋದಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಈಗೇನಾಗಿದೆ ಅಂದ್ರೆ ಹೊರಗಡೆ ಲೇಯರ್ ತುಂಬಾ ಗ್ಲಾಸಿಯಾಗಿ ಒಳಗಡೆ ಟೊಳ್ಳಾಗ್ತಾ ಇದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಇದು ನನ್ನ ಅಬ್ಸರ್ವೇಷನ್.
ಇದು ಕುಳ್ಳ, ಇದು ಕುಳ್ಳ.
ಹ್ಞೂ.